ಅಂತ ಒಂದು ಕೇಸ್ನ ಇವ್ರು ಮುಚ್ಚಾಕ್ತಾರೆ ಅಂದ್ರೆ ನಾಚಿಕೆಗೆಡ್ತಾನ ಸರ್ಕಾರನ, ನಾಚಿಕೆಗೆಡ್ತಾನ. ಆಮೇಲೆ ಯಾರು ಆರೋಪಿಗಳಿದ್ದಾರೆ ಎಲ್ಲರೂ ಒಂದಲ್ಲ ಒಂದು ದಿವಸ they have to come on the road. Actually it is a POCSO case, severe and serious case.
ಹೌದು, 12 ವರ್ಷ.
Each and every one knows POCSO case is a very criminal. ಇದು ಒಂದು ಬಿಗ್ ಅಫೆನ್ಸ್. हर एक घर में हर एक बच्चे अपना बच्चे होता है, वो हमारा बच्चे बोल के हम लोग हम सोचते हैं.
ಹ್ಮ್.
ಅಪರಾಧಿ ಅಂತ ಪ್ರೂವ್ ಮಾಡೋದಿದೆ, ನಮ್ಮ ಹತ್ರ ಇದೆ ಅಲ್ಲ, ಎಲ್ಲ ಡಾಕ್ಯುಮೆಂಟ್ಸ್ ಇದೆ.
ಹ್ಮ್.
ಕೇರ್ಫುಲ್ಲಿ ಒನ್ should understand, ಪ್ರತಿಯೊಬ್ರು ಅರ್ಥ ಮಾಡ್ಕೋಬೇಕು.
ಹ್ಮ್.
ಪುಣ್ಯಕ್ಷೇತ್ರಕ್ಕೆ ಯಾಕೆ ಹೋಗ್ತೀವಿ? ಇಲ್ಲಿ ಯಾರು ಮಹೇಶ್ ಅಣ್ಣ ಯಾರಿಗೂ ಅರ್ಶಿನ ಕುಂಕುಮ ಕಟ್ ಕರೀತಿಲ್ಲ.
ಹೌದು.
ಎಲ್ಲರೂ ತಮ್ಮ ಸ್ವ ಇಚ್ಛೆಯಿಂದ ಬರ್ತಾ ಇದ್ದಾರೆ.
ಹ್ಮ್.
ಸ್ವ ಇಚ್ಛೆಯಿಂದ ಭಾಗವಹಿಸಿ. ನಾನು ಬರ್ತಾ ಇದ್ದೀನಿ, ನೀವೆಲ್ಲರೂ ಬನ್ನಿ.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. soujanya ಅತ್ಯಾಚಾರ ಕೊಲೆ ಪ್ರಕರಣ ಈಗಾಗಲೇ ರಾಜ್ಯದಾದ್ಯಂತ ಈಗ ಸುದ್ದಿ ಆಗ್ತಾ ಇದೆ. ಯಾರು ಇದರಲ್ಲಿ ತಪ್ಪು ಮಾಡಿದ್ದಾರೆ ಅವರಿಗೆಲ್ಲ ಶಿಕ್ಷೆ ಆಗಬೇಕು ಅಂತ ಅನ್ನುವ ಉದ್ದೇಶದಿಂದ ರಾಜ್ಯದಾದ್ಯಂತ ಸೌಜನ್ಯಳ ನ್ಯಾಯಕ್ಕಾಗಿ ಪ್ರತಿಭಟನೆಗಳು, ಹೋರಾಟಗಳು ನಡೀತಾ ಇದೆ. ಅದೇ ರೀತಿ ಇದೇ ಬರುವ 6ನೇ ತಾರೀಕು, ಏಪ್ರಿಲ್ 6ನೇ ತಾರೀಕು ಭಾನುವಾರದಂದು ಸೌಜನ್ಯಳ ಏನು ಸಮಾಧಿ ಇದೆ ಅಲ್ಲಿಂದ ಬೆಳ್ತಂಗಡಿ ತಾಲೂಕು ಕಚೇರಿ ತನಕ ಜಾಥಾ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಸೌಜನ್ಯಾಳ ನ್ಯಾಯಕ್ಕಾಗಿ ಮತ್ತು ಧರ್ಮಸ್ಥಳದಲ್ಲಿ ನಡೆದಿರುವಂಥ ಅಸಹಜ ಸಾವುಗಳು ಏನಿದೆ ಅದಕ್ಕೆ ನ್ಯಾಯ ಸಿಗಬೇಕು ಅಂತ ರಾಜ್ಯದ ಮೂಲೆ ಮೂಲೆಗಳಿಂದಲೂ ಎಲ್ಲ ಹೋರಾಟಗಾರರು, ಸಂಘಟನೆಗಳು ಇದಕ್ಕೆ ಸಾಥ್ ಕೊಟ್ಟಿದೆ. ಇದೇ ರೀತಿ ಇವತ್ತು ನಮ್ಮ ಜೊತೆ ಚಿತ್ರದುರ್ಗದಿಂದ ರಮಾ ನಾಗರಾಜ್ ಎನ್ನುವರು ಹೋರಾಟಗಾರರು ನಮ್ಮ ಜೊತೆ ಮಾತಾಡಲಿಕ್ಕೆ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಾರೆ. ನಮಸ್ತೆ ರಮಾ ನಾಗರಾಜ್ ಅವರೇ.
ನಮಸ್ತೆ ಸರ್. ನಮ್ಮ ದೇಶದಲ್ಲಿ ನಿರ್ಭಯ ಕೇಸ್ ಆದಾಗ್ಲೇ ಅದು ದೊಡ್ಡ ದೇಶದ ಒಂದು ದೊಡ್ಡ ಇಶ್ಯೂ ಆಗಿತ್ತು. ಹಾಗೆ ನಿರ್ಭಯ ಕೇಸೇ ದೊಡ್ಡದು ಅಂತೇಳಿ ನಾವು ತಿಳಿದಿದ್ವಿ. ಅದನ್ನ ಮೀರಿ ಮಿಕ್ಕಿ ಮೀರಿ ಅದು ನಮ್ಮ ಕರ್ನಾಟಕದಲ್ಲಿ soujanya ಒಂದು ಜಸ್ಟಿಸ್ ಫಾರ್ soujanya ಅನ್ನೋ ಏನು ಇನ್ಸಿಡೆಂಟ್ ನಡೀತು, ಏನು ಹೋರಾಟ ಮಾಡ್ತಿದ್ದಾರೆ, ಇದು ದೇಶ ಅಲ್ಲ ವಿದೇಶ ಎಲ್ಲ ಕಡೆ ಇದು ತನ್ನದೇ ಆದಂತ ಒಂದು ಇದನ್ನ ಅನ್ಯಾಯ ಏನಾಗಿದೆ ಅಂತ ಇಡೀ ಪ್ರಪಂಚಕ್ಕೆ ಗೊತ್ತು ಮಾಡ್ತಾ ಇದೆ ಈ ಕೇಸು. ಇದು ನಿಜವಾಗ್ಲೂ ಕರ್ನಾಟಕದ ಒಂದು ನಮ್ಮ ಒಂದು ಅದು ಕ್ಷೇತ್ರ ತಗೋಬಾರ್ದು ಅಂತಾರೆ, ನಾವು ಕ್ಷೇತ್ರ ತಗೊಳ್ತಾ ಇಲ್ಲ. ಊರಿನ ಹೆಸರು ಧರ್ಮಸ್ಥಳ. ಯಾವ ಊರಲ್ಲಿ ಇನ್ಸಿಡೆಂಟ್ ಆಗಿದೆ ಆ ಹೆಸರನ್ನ ನಾವು ತಗೊಳ್ತೇವೆ.
ಹ್ಮ್.
ಈಗ ನಾನು ಚಿತ್ರದುರ್ಗದಲ್ಲಿ ಇನ್ಸಿಡೆಂಟ್ ಆಗಿದ್ದನ್ನ ನಾನು ಬೇರೆ ಊರ ಹೆಸರು ಹೇಳಲಿಕ್ಕೆ ಆಗುದಿಲ್ಲ. ಊರ ಹೆಸರು ಹೇಳಿದ್ರೆ ಅದು ತಪ್ಪಾಗತ್ತೆ.
ಹೌದು.
ಯಾವ ಊರಲ್ಲಿ ಆಗಿದೆ ಆ ಊರ ಹೆಸರು ಹೇಳದೆ ಅದು ತಪ್ಪಲ್ಲ.
ಹೌದು.
ಅದು soujanya ಆ ಊರಲ್ಲಿ ಆಗಿ soujanya ಒಂದು ಕ್ರೌರ್ಯ ಮೇಲೆ ಆಗಿರೋ ಕ್ರೌರ್ಯ ಇಡೀ ಮಾನವೀಯ ಒಂದು ಕುಲಕ್ಕೆ ತಲೆ ತಗ್ಗಿಸುವಂತದ್ದು.
ಹ್ಮ್.
ಅದು ಯಾರ್ದೇ ಮನೆ ಮಗು ಆಗಿರ್ಲಿ.
ಹೌದು.
ಅದಕ್ಕೆ ನ್ಯಾಯ ಕೇಳ್ಕೊಂಡು ಹೋರಾಟ 13 ವರ್ಷದಿಂದ ಮಹೇಶ್ ಮುತ್ರೋಡಿ ಅಣ್ಣವ್ರು ಏನ್ ಮಾಡ್ತಿದ್ದಾರೆ ಆ ಹೋರಾಟಕ್ಕೆ ಜಯ ಸಿಗ್ಬೇಕು.
ಹ್ಮ್.
ಮತ್ತೆ ಅದಕ್ಕೆ ನಾವೆಲ್ಲರೂ ಕೈ ಜೋಡಿಸ್ತಾ ಇದ್ದೀವಿ. ಆಮೇಲೆ ಮಹೇಶ್ ಅಣ್ಣವ್ರ ಜೊತೆ ಗಿರೀಶ್ ಮಟ್ಟಣ್ಣನವರು, ಹಾಗೆ ಜಯಂತ್ ಅವರು, ಸಂತೋಷ್ ಅವರು ಇದ್ದಾರೆ. ಮತ್ತೆ ನಮ್ಮ ಇವರು ಏನು ಯೂಟ್ಯೂಬರ್ಸ್ ಸಾಕಷ್ಟು ನಮ್ಮ ಯೂತ್ಸ್ ಇದ್ದಾರೆ. ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ Sameer ಆ ಹುಡುಗ ಇದ್ದಾರೆ. ಪ್ರತಿಯೊಬ್ಬರು ರೈತ ಸಂಘದವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಈಗ ಎಲ್ಲರೂ ಎಚ್ಚೆತ್ಕೊಂಡಿದ್ದಾರೆ. ಎಲ್ಲರೂ ಕೇಳ್ತಿರೋದು ಜಸ್ಟಿಸ್ ಫಾರ್ soujanya. ಇಲ್ಲಿ ಯಾರು ಈಗ ನೋಡಿ, ಯಾರೇ ತಪ್ಪು ಮಾಡಿರ್ಲಿ, ನಾವ್ ಯಾರಿಗೂ ಹೆದರೋ ಅವಶ್ಯಕತೆ ಇಲ್ಲ. ತಪ್ಪು ಮಾಡಿದವ್ರು ಹೆದರ್ಲಿ, ನಾವ್ ಯಾಕೆ ಹೆದರ್ಬೇಕು? ನಾವ್ ಜಸ್ಟಿಸ್ ಕೇಳ್ತಾ ಇದ್ವಿ. ಆಮೇಲೆ ಈ soujanya ಹೋರಾಟಕ್ಕೆ ಏನ್ ಹೋಗ್ತಾ ಇದೆ, ನಾವ್ ಕೇಳ್ತಿರೋದು ಅವತ್ತು ಅರ್ಥ ಏನಿದೆ ಅಂದ್ರೆ, ಎಲ್ಲಿ ಇನ್ಸಿಡೆಂಟ್ ಆಯ್ತು, ಆ ಇನ್ಸಿಡೆಂಟ್ ಆದ ಕ್ಷೇತ್ರದಿಂದ ಬೆಳ್ತಂಗಡಿಗೆ ಹೋಗಿ ಮೆಮೊರಂಡಮ್ ಕೊಡ್ತಾ ಇದ್ದಾರೆ. ಮೆಮೊರಂಡಮ್ ಅಂದ್ರೆ ಅರ್ಥ ಏನಿದೆ ಗೊತ್ತಾ? ಇದು ಸುಪ್ರೀಂ ಕೋರ್ಟ್, ಇದು ಸಾರಿ ಹೈಕೋರ್ಟ್ ಅಲ್ಲಿ ಆದೇಶ ಆಗಿದೆ, ಅಕ್ವಿಟಿ ಕಮಿಟಿ ಇದ್ ಮಾಡಿ ಅಂತ, ರಚನೆ ಮಾಡಿ ಅಂತ ಸರ್ಕಾರಕ್ಕೆ ಆದೇಶ ಮಾಡಿದೆ. ಆದ್ರೆ ಸರ್ಕಾರದ ನಿರ್ಲಜ್ಜತನ, ಸರ್ಕಾರಕ್ಕೆ ಯಾವುದೇ ಒಂದು ಕಾನೂನಿಗಾಗ್ಲಿ ಯಾರಿಗೇ ಆಗ್ಲಿ ಗೌರವ ಕೊಡುವಂತ ಸಭ್ಯತೆ ಸೌಜನ್ಯತೆ ಅದಕ್ಕಿಲ್ಲ. ಸರ್ಕಾರ ಇಷ್ಟು ದಿವಸ ಬೇಕಾಗಿತ್ತ ಒಂದು ಕಮಿಟಿ ರಚನೆ ಮಾಡ್ಲಿಕ್ಕೆ? ಬೇರೆ ಕಮಿಟಿ ಎಲ್ಲ ಬೇಗ ಬೇಗ ಮಾಡ್ತಾರೆ, ಅದ್ರಲ್ಲಿ ಆದಾಯ ಪ್ರಾಫಿಟ್ ಏನಾದ್ರು ಇದ್ರೆ ಇದ್ರಲ್ಲಿ ಏನ್ ಸಿಗುತ್ತೆ ಅವ್ರಿಗೆ? ಏನು ಸಿಗ್ತಿಲ್ಲಲ್ಲ. ಇದ್ರಲ್ಲಿ ರಚನೆ ಮಾಡಿದ್ರೆ ಇವ್ರಿಗೆ ಸಿಗೋದು ನಿಂತೋಗುತ್ತೆ.
ಹೌದೌದು, ಅದಕ್ಕೆ ಪ್ರತಿಭಟನೆಗೆ ಅಡ್ಡಿ ಬರ್ತಾ ಇದ್ದಾರೆ, ಸ್ಟೇ ತರ್ತಾ ಇದ್ದಾರೆ, ಮಾತಾಡಬಾರ್ದಂತೆ.
ಇಲ್ಲ ಇಲ್ಲ, ನಾವು ನೋಡಿ ಯಾರ ಬಗ್ಗೆ ಮಾತಾಡ್ತಿಲ್ಲ. ನಾವು ಹೈಕೋರ್ಟ್ ಆದೇಶನ ಇಂಪ್ಲಿಮೆಂಟ್ ಮಾಡಿ ಅಂತ ಸರ್ಕಾರನ ಒತ್ತಾಯ ಮಾಡ್ತಾ ಇದೀವಿ. ಸರ್ಕಾರ ಒತ್ತಾಯ ಮಾಡೋದು ನಮ್ಮ ಹಕ್ಕದು, ನಾವ್ ಯಾರ ವಿರುದ್ಧ ಅಲ್ಲ, ಯಾರ ಬಗ್ಗೆ ನಾವ್ ಮಾತಾಡ್ತಿಲ್ಲ, ಯಾರ ಹೆಸರು ತಗೊಳ್ತಿಲ್ಲ, ನಮ್ಗೆ ಯಾರು ಬೇಕಾಗಿಲ್ಲ. We are only concerned about the justice of Soujanya. We are not back of any person or any individual. ಅದು ಇಂಡಿವಿಜುವಲ್ ಆಗಿ ನೀವು ತಿಳ್ಕೊಂಡ್ರೆ ಅದು ಮುಟ್ಟಾಳ್ತನ, ಮೂರ್ಖತನ ಅದು.
ಹೌದೌದು.
We are asking for the government. Government ಏನ್ ಮಾಡ್ತಿದೆ? ಮಹಿಳಾ ಆಯೋಗ ಏನ್ ಮಾಡ್ತಿದೆ? ಮಹಿಳಾ ಆಯೋಗ ಯಾಕೆ ಇಂಟರ್ಫಿಯರ್ ಆಗ್ಬಾರ್ದು? ಮಹಿಳಾ ಆಯೋಗ, National Women's Commission has to interfere. ಬರೀ ಸ್ಟೇಟ್ ವುಮೆನ್ಸ್ ಕಮಿಷನ್ ಅಲ್ಲ. I am requesting National Women's Commission has to interfere. ಮತ್ತೆ ಗೃಹ ಮಂತ್ರಿ ಇರ್ಬೋದು, ಪ್ರಧಾನ ಮಂತ್ರಿ ಇರ್ಬೋದು. ಪ್ರಧಾನಿ ಮಂತ್ರಿ ಅವ್ರು ಹೇಳ್ತಾರೆ ಬೇಟಿ ಪಡಾओ ಬೇಟಿ ಬಚಾओ ಅಂತ. ಕಹಾ ಹೈ ಬೇಟಿ ಬಚಾನೆ ಕಾ? बेटी मर चुकी है, उसके वास्ते हमको इंसाफ चाहिए। ये लोग इंसाफ देंगे नहीं? कौन देगा इंसाफ? कौन देना? हर एक घर में हर एक बच्चे अपना बच्चे होता है, वो हमारा बच्चे बोल के हम लोग हम सोचते हैं। ಎಲ್ಲರೂ ಅರ್ಥ ಮಾಡ್ಕೋಬೇಕು ನಮ್ಮ ಮನೆ ಹೆಣ್ಮಕ್ಳು ಅಂತ.
ಹೌದು.
ನಾನು ಪ್ರತಿಯೊಬ್ಬರಿಗೂ ಹೇಳ್ತೀನಿ, let it be any party, any person, ನಮ್ಮ ಒಂದು ಕಾನೂನಲ್ಲಿ ನಮ್ಗೆ ಅವಕಾಶ ಇದೆ ಅಂದಾಗ each and every person should be high alert.
ಹೌದು.
ಕಾನೂನಲ್ಲಿ ನಾವು ಮಾತಾಡ್ತೀವಿ, ಕಾನೂನಲ್ಲಿ ಹೋರಾಟ ಮಾಡ್ತಾ ಇದೀವಿ. ಮತ್ತೆ ಇನ್ನೊಂದು ಸೌಜನ್ಯದ ಇವತ್ತಿನ ಏನು ನಾಳೆ 6ನೇ ತಾರೀಕು ಕರೆ ಕೊಟ್ಟಿದೆ, ಅದಕ್ಕೆ ನಾನು ಹೇಳೋದು ಇಷ್ಟೇ, ಎಲ್ಲರೂ ನಮ್ಮ ಮನೆ ಹೆಣ್ಣು ಮಕ್ಕಳಿಗೆ ನಾಳೆ ಆದ್ರೆ ನಮ್ಮ ಹಿಂದೆ ಯಾರು ಬರ್ತಾರೆ?
ಹ್ಮ್. ಹೌದು.
ಮಹೇಶ್ ಅಣ್ಣ ಅಂತವ್ರು, ಅವಳು ದೈವಿ ಶಕ್ತಿ ಇರೋಳು soujanya, ಅವಳು ಇದ್ದಿದ್ದಕ್ಕೆ ಇವತ್ತು ಇನ್ನೂ ಜೀವಂತವಾಗಿದೆ. ಅದು ಎಲ್ಲಾನು ನಶಿಸಬಹುದು ಅಂತ ಹೇಳ್ತಾರೆ.
ಹೌದು.
ನೋ, ದೇವ್ರ ಶಕ್ತಿ ಅಪಾರ ಶಕ್ತಿ ಇದೆ.
ಹ್ಮ್. ಹೌದು.
ಹುಲ್ಲು ಮಾನ ಒಂದ್ ಹುಲ್ ಕಡ್ಡಿನೂ ಅಳಗಾಡಲ್ಲ ಅಂತ ಹೇಳಿ ಒಂದು ಇದಿದೆ. ಆ ಒಂದು ಜ್ಞಾನ ನಮ್ಮ ಜನತೆಗಿರ್ಬೇಕು. ಆಮೇಲೆ ಜನರ ಅಡ್ಡದಾರಿಗಿಳಿಸಿ ಯಾರು ದಡ್ರಲ್ಲ, ಯಾರು ಏನ್ ಮಾಡ್ತೀನಂದ್ರು ಏನು ಮಾಡಕ್ಕಾಗಲ್ಲ. ಯಾವತ್ತು ಗೆಲ್ಲೋದೇ ನ್ಯಾಯ.
ಹೌದು.
ಅದಕ್ಕೆ ನಮ್ಮೆಲ್ಲರ ಬೆಂಬಲ ಇದೆ, ಮತ್ತೆ ನಮ್ಮ ಹೋರಾಟ ಮುಂದುವರಿಯುತ್ತೆ.
ಈಗ ಈ ಹೋರಾಟಕ್ಕೆ ನೀವು ಕೂಡ ಬರ್ತಾ ಇದ್ದೀರಾ?
ಹೌದು, ನಾನ್ ಬರ್ತೇನೆ, ಖಂಡಿತ ಬರ್ತೇನೆ, ಬರ್ಲೇಬೇಕಲ್ವಾ?
ಹ್ಮ್. ಹ್ಮ್.
ರಾಜ್ಯದ ಜನರಿಗೆ ನೀವೇ ಏನು ಹೇಳ್ತೀರಾ?
ಇಲ್ಲ, ನಾನು ಹೋರಾಟದ ಬಗ್ಗೆ ಯಾಕೆ ಹೇಳ್ತೀನಿ ಅಂತಂದ್ರೆ, ಆ ಹೆಣ್ಮಗುನ ಬರ್ಬರವಾಗಿ ಗ್ಯಾಂಗ್ ರೇಪ್ ಮಾಡಿ ಆ ಜಗದಲ್ಲಿ ಎಸೆದು ಹೋದ್ರಲ್ಲ, ಆಮೇಲೆ ಅವ್ರು ಎಷ್ಟು ಒಂದು ಇದು ಪ್ಲಾನ್ಡ್, ಇದು ಅದು ಒಂದು ಕೇಸ್ಗೆ ಆಗತ್ತೆ.
ಹ್ಮ್. ಹ್ಮ್.
ಆದ್ರೆ ನಾನು ಹೇಳಲೇಬೇಕು, ಆ ಒಂದು ಹೆಣ್ಣು ಮಗುನ ಇದನ್ನ ಉಪಯೋಗ ತಗೊಂಡು ಆ ಹೆಣ್ಣು ಮಗುನಿಗೆ ಇದ್ರೊಳಗೆ ಕೆಸರನ್ನ ತುಂಬ್ತಾರೆ 6 ಇಂಚು ಅಂತಂದ್ರೆ ಅದು ಗರ್ಭಕೋಶದಲ್ಲಿ ಹೋಗುತ್ತೆ ಅಂತಂದ್ರೆ ಏನ್ರಿ ಇವರು ಯಾವ ಮಟ್ಟಕ್ಕೆ ಕ್ರೌರ್ಯ ಮಾಡಿದಾರೆ ಅಂದ್ರೆ, they are not an ordinary rapist, they are habitual rapist.
ಹ್ಮ್. ಹ್ಮ್. ಹೌದು.
ಒಬ್ಬ ರೇಪ್ ಮಾಡೋನು ಮಾಡ್ತಾನೆ, ಹೊಟ್ಟೋಗ್ತಾನೆ. We have seen many cases, in many cases we have no, ಎಲ್ಲ ಕೇಸ್ಗಳಲ್ಲಿ ನಾವು ನೋಡ್ತೀವಿ, ಕಾಣ್ತೇವೆ ಏನ್ ನಡೀತಿದೆ ಅಂತ.
ಹ್ಮ್. ಹೌದು.
ಆದ್ರೆ ಇಲ್ಲಿ ಹಾಗಾಗಿಲ್ಲ.
ಎಷ್ಟೋ ಕೇಸುಗಳು ಸಿ ರಿಪೋರ್ಟು, ಆರೋಪಿನೇ ಸಿಗ್ತಾ ಇಲ್ಲ.
ಹೈಕೋರ್ಟ್ ಆದೇಶ ಮಾಡಿದೆ ಕಮಿಟಿ ರಚನೆ ಮಾಡಿ ಅಂತ.
ಹೌದು.
ಹಿಂದಿದ್ದ ಎಲ್ಲಾ ಇನ್ಕ್ಲೂಡಿಂಗ್ ಡಾಕ್ಟರ್ಸ್ ಅಂಡ್ ಯಾರು ಪೊಲೀಸ್ ಆಫೀಸರ್ಸ್ ಎಲ್ಲರನ್ನು ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ದಾರೆ. ಯಾಕ್ರಿ ಇವ್ರು ಮಾಡ್ತಿಲ್ಲ? ಯಾಕೆ ಮಾಡ್ಬಾರ್ದು ಇವ್ರು? ಅದಕ್ಕೆ ನಮ್ಮ ಒತ್ತಾಯ ಇದೆ, ಸೌಜನ್ಯಗೆ ನ್ಯಾಯ ಸಿಗೋವರೆಗೂ ಇವ್ರ ಕಮಿಟಿ ರಚನೆ ಮಾಡ್ತಿಲ್ಲಲ್ಲ. It is the failure of the government.
Hmm.
Government failure ಇದೆ. ಹೈಕೋರ್ಟ್ ಆದೇಶನ ಇದು ಮಾಡ್ತಿಲ್ಲ ಅಂದ್ರೆ ನಾವು ಶಾಂತಿಯುತವಾಗಿ ನಮ್ಮ ಒಂದು ಹೆಣ್ಮಗುಗೆ ನ್ಯಾಯ ಕೇಳ್ತಾ ಇದ್ದೀವಿ.
ಹ್ಮ್. ಹ್ಮ್.
ನಾವ್ ಯಾರ ಮೇಲೆ ಆರೋಪ ಮಾಡ್ತಿಲ್ಲ. ನಾವ್ ಆ ಊರಿನ ಹೆಸರು ತಗೋಬಾರ್ದು ಅಂದ್ರೆ, ಊರು ಹೆಸರು ತಗೋಬಾರ್ದು ಅಂದ್ರೆ ಇನ್ಯಾವ ಊರ ಹೆಸರು ಹೇಳ್ಬೇಕು ಸ್ವಾಮಿ? soujanya ಇರೋದು, ಹುಟ್ಟಿದ್ದು, ಬೆಳೆದಿದ್ದು, ಎಲ್ಲ ಮಾಡಿದ್ದು ಧರ್ಮಸ್ಥಳದಲ್ಲಿ.
ಹೌದು.
ಆ ಹೆಸರು ತಗೋಬೇಡ ಅಂತಂದ್ರೆ ಹೇಗೆ ಹೇಳ್ತಾರೆ?
ಧರ್ಮಸ್ಥಳ ಅನ್ನೋದೊಂದು ಗ್ರಾಮ.
ಅಷ್ಟೇ ಅಷ್ಟೇ. ನಾವ್ ಕ್ಷೇತ್ರ ಅಂತ ಅಂದಾಗ ಅದು ಬೇರೆ ಆಗತ್ತೆ. ನಾವ್ ಕ್ಷೇತ್ರ ಬಗ್ಗೆ ಮಾತಾಡ್ತಿಲ್ಲ, ಅದು ಪುಣ್ಯಕ್ಷೇತ್ರ, ಅದ್ರ ಬಗ್ಗೆ ಯಾರಿಗೂ ಮಾತಾಡೋ ಹಕ್ಕಿಲ್ಲ. ಅದು ದೇವಸ್ಥಾನ ಬಂದಾಗ ಮಾತಾಡ್ತೀನಿ, ಅದು ಬೇರೆ ಮಾತು. soujanya case ಬಂದಾಗ ಆ ಮಗು ಹೆಣ್ಣು ಮಗು ನಮ್ಮ ಧರ್ಮಸ್ಥಳದೇ.
ಹೌದು.
ಹಾಗಂತ ಬೇರೆ ಹೆಸರು ಕೊಡ್ಲಿಕ್ಕೆ ಆಗತ್ತಾ? ಅದ್ರಲ್ಲಿ ಅವಕಾಶ ಇದೆಯಾ? ಯಾರು ತಿಳಿದಂತವ್ರು ನನ್ಗೆ ಮಾತಾಡ್ಲಿ, ನಾನ್ ಮಾತಾಡ್ತೇನೆ. soujanya ಯಾವ ಊರ್ನವಳು ಅಂತಂದ್ರೆ ಯಾವ ಊರು ಅಂತ ಹೇಳ್ತೀರಾ ನೀವು? ರಮಾನಾಗರಾಜ್ ಯಾವ ಊರ್ನವ್ರು ಅಂದ್ರೆ ಚಿತ್ರದುರ್ಗ ಅಂತ ಏನು ನೀವು ಧರ್ಮಸ್ಥಳ ಅಂತ ಹೇಳಕ್ಕಾಗತ್ತಾ? ಇಲ್ಲ, ನಾನ್ ಚಿತ್ರದುರ್ಗದವಳೆ. ಹಾಗೇನೆ soujanya ನಮ್ಮ ಮಗು ಧರ್ಮಸ್ಥಳದ ಮಗು. ಅದು actually it is a POCSO case, severe and serious case.
ಹೌದು, 17 ವರ್ಷ.
Each and every one knows POCSO case is a very criminal, ಇದು ಒಂದು ಬಿಗ್ ಅಫೆನ್ಸ್ ಅಂತ ಒಂದು ಕೇಸ್ ನ ಇವ್ರು ಮುಚ್ಚಾಕ್ತಾರೆ ಅಂದ್ರೆ ನಾಚಿಕೆಗೆಡ್ತಾನ ಸರ್ಕಾರನ, ನಾಚಿಕೆಗೆಡ್ತಾನ. ಆಮೇಲೆ ಯಾರು ಆರೋಪಿಗಳಿದ್ದಾರೆ ಎಲ್ಲರೂ ಒಂದಲ್ಲ ಒಂದು ದಿವಸ they have to come on the road, ಬಂದೇ ಬರ್ತಾರೆ, ಬೀದಿಗೆ ಬರ್ಲೇಬೇಕು ಅವರು. ಬರೋ ತನಕ ಈಗೇನು ನಿಜವಾಗ್ಲೂ ಎಲ್ಲ ಹೋರಾಟಗಾರರು ಏನ್ ಮಹೇಶಣ್ಣನ ಮುಂದಾಳತ್ವದಲ್ಲಿ ಏನ್ ಹೋರಾಟ ನಡೀತಿದೆ, ಎಲ್ಲ ಹೋರಾಟಗಾರರು ಜೀವಂತವಾಗಿ ಇದನ್ನ ಹೋರಾಟನ ಇಟ್ಟಿದ್ದಾರೆ. ಎಲ್ಲರಿಗೂ ಮೊದಲು ಅವರು ಅಭಿನಂದನೆ ಸಲ್ಲಿಸ್ತೇನೆ. ಮತ್ತೆ ಎಲ್ಲೂ ಯಾರು ನಮ್ಮ ಹೋರಾಟಗಾರರು ಯಾರ ಮೇಲೆ ಹಲ್ಲೆ ಆಗ್ಲಿ ಏನೇ ಆಗ್ಲಿ ಮಾಡಿಲ್ಲ. ಎಲ್ಲರೂ ಶಾಂತಿಯುತವಾಗಿ ಅವ್ರ ಒಂದು ಉದ್ದೇಶ ಒಂದೇ, ನ್ಯಾಯ ಕೇಳ್ತಿದ್ದಾರೆ. ಆಗಿನ ಟೈಮ್ ನಲ್ಲಿ ಯಾರ್ಯಾರು ಇದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಈವನ್ PC ಇಂದ ಹಿಡಿದು ಪೊಲೀಸ್ ಇಲಾಖೆಯಲ್ಲಿ, ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ, ಎಲ್ಲಾ ಇಲಾಖೆಯಲ್ಲಿ ಯಾರ್ಯಾರ ಕೈ ಜೋಡಿಸಿದ್ದಾರೆ, ಫಾರೆನ್ಸಿಕ್ ನಲ್ಲಿ ಇರುತ್ತೆ, FSNL department ಅಲ್ಲೂ ಎಲ್ಲರೂ ಕೈ ಜೋಡಿಸಿರ್ತಾರೆ.
ಹೌದು.
ಆದರೆ ಸತ್ಯಾಸತ್ಯತೆ ಹೊರಗೆ ತೆಗಿಬೇಕಾಗಿರೋದು ಇದು SIT ರಚನೆ ಆದಾಗ. ಮತ್ತೆ ಒಂದಿನ್ನೊಂದು ತಿಳ್ಕೊಳ್ಳಿ, ಯಾವುದೇ ಸರ್ಕಾರ ಆಗ್ಲಿ ಯಾರೇ ಆಗ್ಲಿ ಯಾರು ದೊಡ್ಡವರಲ್ಲ. When High Court has given a direction to form a committee, ನಿಮ್ಗೇನ್ರಿ ಆಗಿದೆ ಸ್ವಾಮಿ? ಕಮಿಟಿ ರಚನೆ ಮಾಡಿ.
ಹೌದು.
ಘಟಾನುಘಟಿಗಳಿದ್ದಾರೆ ತಿಳಿದಂತವ್ರು. ಮೊನ್ನೆ ಇನ್ನೊಂದು ತಮ್ಗೆ ಹೇಳಕ್ ಇಷ್ಟಪಡ್ತೇನೆ, ಲೇಖಕಿಯರ ಒಂದು ಸಮಾವೇಶ ಆಯ್ತು ಬ್ಯಾಂಗ್ಳೂರ್ನಲ್ಲಿ. ಯೋಚನೆ ಮಾಡಿ, ಅವರು ಅಂತಂತ ದಿಗ್ಗಜ ಲೇಖಕಿಯರು ಅವತ್ತಿನ ಸಮಾವೇಶದಲ್ಲಿ ಅವ್ರ ಸಬ್ಜೆಕ್ಟ್ ಏನಿತ್ತು ಗೊತ್ತೇ? ಸೌಜನ್ಯಗೆ ನ್ಯಾಯ ಸಿಗ್ಲಿ ಅಂತ. ನೋಡಿ, ಎಲ್ಲೇ ಹೋದ್ರು everyone is concern about the Soujanya, justice for Soujanya. ಹಾಗಿರ್ಬೇಕಾದ್ರೆ ಪ್ರತಿಯೊಬ್ರುನು ಎಲ್ಲರಿಗೂನು ಮನೆ ಮಗಳಾಗಿದ್ದಾಳೆ soujanya.
ನಾಳೆ ನಾಳೆ ಅದೇ ಮನೇಲಿ ಆದ್ರೆ ಅದು ನಮ್ಮ ಮನೆ ಮಗುವನೇ ಅಂತ ತಿಳ್ಕೊಂಡು ಎಲ್ಲರೂ, ನಾನು ಎಲ್ಲರಿಗೂ ಒಂದು ಕರ್ನಾಟಕದ ಜನತೆಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ಅದರಲ್ಲಿ ವಿಶೇಷವಾಗಿ ನಮ್ಮ ಮಹಿಳೆಯರು, ನಮ್ಮ ಹೆಣ್ಣು ಮಕ್ಕಳು ಬೀದಿಗೆ ಬರ್ಬೇಕು, ಬೀದಿಗೆ ಬರ್ಬೇಕು ಅಂದ್ರೆ ನ್ಯಾಯ ಕೇಳಕ್ಕೆ.
ಹೌದು.
ನ್ಯಾಯ ಕೇಳಿದ್ರೆ ತಪ್ಪಿಲ್ಲ, ನಾವು ನಿಂತ್ಕೋಬೇಕು. ಏನ್ ಹೇಳ್ತಾರೆ, ಸೊಂಟಕ್ಕೆ ಸರಕ್ ಕಟ್ಟಿಬಿಟ್ಟು ನಿಂತ್ಕೋಬೇಕು ಅಂತೇಳಿ, ಹಾಗೆ ನಿಂತ್ಕೊಂಡು ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ಬೇಕು. ದಯವಿಟ್ಟು ಎಲ್ಲಾ ಭಾಗದ ನಮ್ಮ ಹೋರಾಟಗಾರರಲ್ಲಿ ಮನವಿ ಮಾಡ್ಕೊಳ್ತೀನಿ, ಸಾಕಷ್ಟು ಸಂಖ್ಯೆಯಲ್ಲಿ ನೀವು ಬನ್ನಿ, ನಾನು ಬರ್ತೇನೆ, ನಿಮ್ಮ ಜೊತೆ ನಾವು ಇದ್ದೇವೆ. ಮಹೇಶಣ್ಣ ಇದ್ದಾರೆ, girish mattanna ಅವ್ರ ಸರ್ ಇದ್ದಾರೆ, ಪ್ರತಿಯೊಬ್ರು. ಮತ್ತೆ ಇನ್ನೊಂದು ನಿಮಗೆ ಜ್ಞಾಪಕ ಇರ್ಲಿ, ಎಲ್ಲ ಹೋರಾಟಗಾರರಲ್ಲಿ ನೀವ್ ಯಾವ್ದಕ್ಕೂ ಭಯ ಪಡೋದ್ ಬೇಕಾಗಿಲ್ಲ. ಎಲ್ಲ ರೀತಿಯ ಕಾನೂನು ಸಲಹಾಗಾರರು ನಮ್ಮ ಜೊತೆನೂ ಇದ್ದಾರೆ.
ಹೌದು.
ಕಾನೂನು ಸಲಹೆ ಮೇರೆಗೆ ನಾವೆಲ್ಲವನ್ನು ಹೆಜ್ಜೆ ಇಡ್ತಾ ಇದೀವಿ.
ಹೌದು.
ಪ್ರತಿಯೊಬ್ರು ಎಲ್ಲರೂ ಎಚ್ಚೆತ್ಕೊಳ್ಳಿ. ಯಾಕಂದ್ರೆ ನಾಳೆ ನಾವ್ ಅಲ್ಲೇ ಹೋಗ್ಬಿಟ್ರೆ ಇದಾಗತ್ತೆ ಅಂತ ಏನೂ ಇರಲ್ಲ. ಆದ್ರೆ ಊಹಾಪೋಹ ಮಾಡಿ ಅದನ್ನ
ಹತ್ತಿಕ್ಕುವಂತ ಪ್ರಯತ್ನ ಮಾಡ್ತಾರೆ.
ಮಾಡ್ತಾರೆ, ಸಹಜ ಅದು. ನಮ್ಮ ಒಂದು ಗುರಿ ನಾನ್ ತಲುಪೋವರ್ಗು ಆ ಕಡೆ ಈ ಕಡೆ ಹೋಗ್ಬಾರ್ದು ರೀ.
ಹೌದು.
ನಾವ್ ಹೇಗಿರ್ಬೇಕು ಅಂದ್ರೆ, ಒಂದು ಕುದುರೆಗೆ ಹಸಿರು ಬಟ್ಟೆ ಕಟ್ತಾರೆ ಕಣ್ಣಿಗೆ ಆ ಕಡೆ ಈ ಕಡೆ, ಯಾಕೆಂದ್ರೆ ಅದ್ರದ್ದು ದೃಷ್ಟಿ ನೇರವಾಗಿರ್ಬೇಕು ಅಂತ. ಹಾಗೆ ಇವತ್ತು ಈ ಒಂದು ಹೋರಾಟ ಸಕ್ಸಸ್ ಆಗೋವರ್ಗು, ಜಸ್ಟಿಸ್ ಸಿಗೋವರ್ಗು ನಾವ್ ಹೇಗಿರ್ಬೇಕು ಅಂದ್ರೆ ಕುದುರೆ ತರ ಇರ್ಬೇಕು.
ಹೌದು.
ನಮ್ಗೆ ಬರೇ ದಾರಿ ಅಷ್ಟೇ ಕಾಣ್ಬೇಕು ಹೊರತು ಆ ಕಡೆ ಈ ಕಡೆ ನಾವ್ ನೋಡ್ಬಾರ್ದು. ಆ ಕಡೆ ಈ ಕಡೆ ಅವ್ರದ್ದು ನಾವ್ ಮಾತ್ ಕೇಳಲೇಬಾರ್ದು. ನಮ್ದೇನಿದೆ ನಾವ್ ಹೋರಾಟ ಕೇಳಿದೀವಿ, ಜಸ್ಟಿಸ್ ಸಿಗೋವರೆಗೂ ಹೋರಾಟ ಮಾಡ್ಬೇಕು. ಈಗ ನಾನು ಕೇಳ್ಪಟ್ಟೆ, ಎಲ್ಲೋ ಒಂದು ರೈತ ಸಂಘದವರು ಧರಣಿ ಕೂತ್ಕೊಂಡಿದ್ದಾರೆ, ಅದನ್ನ ನಾನು ಸ್ವಾಗತ ಬಯಸ್ತೀನಿ. ರೈತ ಸಂಘ ಮುಖಂಡರು ಒಳ್ಳೆ ಕೆಲಸ ಮಾಡಿದ್ದಾರೆ.
ಹೌದು, ಎಲ್ಲ ಕಡೆ ಇದು ನಡಿಬೇಕು.
ನಡಿಬೇಕು, ಉಪವಾಸ ಸತ್ಯಾಗ್ರಹ ಮಾಡ್ಬೇಕು ಸ್ವಾಮಿ. ಅವತ್ತಿನ ಕಾಲದಲ್ಲೇ ಗಾಂಧೀಜಿ ಕೂತ್ಕೊಂಡ್ರು ಬ್ರಿಟಿಷ್ನ ಓಡ್ಸಕ್ಕೆ. ಇದು ನಮ್ಗೂ ಹಾಗೆ ಆಗಿದೆ. ನಮ್ಮ ಕರ್ನಾಟಕದಲ್ಲಿ ಇದೊಂಥರ ಬ್ರಿಟಿಷರು, ಇವ್ರು ನೋಡಿಸ್ಬೇಕು ಅಂದ್ರೆ ನಾವು ಸತ್ಯಾಗ್ರಹ ಮಾಡ್ಲೇಬೇಕು.
ಹೌದು.
ಅದು ಎಲ್ಲ ಶಾಂತ ರೀತಿಯಾಗಿ ಮಾಡ್ತಾ ಇದೀವಿ. ಯಾವ್ದು ಏನು ಯಾರಿಗೇನು ತೊಂದ್ರೆ ಕೊಟ್ಟಿಲ್ಲ, ಯಾರ ಹೆಸರು ತಗೊಂಡಿಲ್ಲ, ಯಾರಿಗೇನ್ ನಾವ್ ಕೆಟ್ಟದ್ ಬಯಸಿಲ್ಲ.
ಹೌದು.
ನಮ್ಗೆ ಕೆಟ್ಟದಾಗಿದೆ ಸ್ವಾಮಿ, ನಮ್ಗೆ ನ್ಯಾಯ ಕೊಡಿ ಅಂತ ಕೇಳ್ತಾ ಇದೀವಿ. ಈ ಸರಿ ಇದು ಫಾಲ್ಟ್ ನಮ್ದು ತಪ್ಪಿದ್ಯಾ, ನಮ್ದೇನಾದ್ರು ತಪ್ಪಿದ್ಯಾ, ನಮ್ಗೆ ನಾವು ನ್ಯಾಯ ಕೇಳೋದು ತಪ್ಪಾದ್ರೆ ಮತ್ತೆ ಇನ್ನೇನ್ ಕೇಳ್ಬೇಕು, ಮತ್ತೆ ಯಾರಿಗೆ ಕೇಳ್ಬೇಕು?
ಹೌದು.
ನಿಮ್ಗೆ ಸರ್ಕಾರಕ್ಕೆ ಕೇಳ್ದೆ ಮತ್ತೆ ಇನ್ಯಾರಿಗೆ ಕೇಳ್ಬೇಕು ನಾವು?
ಹೌದು.
ಸರ್ಕಾರಕ್ಕೆ ಒತ್ತಡ ತರ್ಬೇಕು ಅಂತಂದ್ರೆ 13 ವರ್ಷ ರೀ ಸ್ವಾಮಿ, ಇದು ಒಂದ್ ವರ್ಷದ್ದಲ್ಲ ಹೋರಾಟ.
ಹೌದು. ಹೌದು.
ಅದರದ ಹೋರಾಟದ ತೀವ್ರತೆಯನ್ನ ನೀವು ಅರ್ಥ ಮಾಡ್ಕೋಬೇಕು. ಇದೇನು ಒಂದು ದಿವಸದಲ್ಲ, ಒಂದು ಹಳ್ಳಿದ ಕತೆ ಅಲ್ಲ, ಒಂದಿದ್ರದಲ್ಲ, ಇದು it is national issue. National issue ನಾ ಹೇಗೆ
ರಾಜ್ಯದ
ನ್ಯಾಷನಲ್ ಇಶ್ಯೂ ಅಲ್ವಾ ಸಂತೋಷ್ ಸರ್?
ಹೌದು.
ಎಲ್ಲ ಕಡೆ ಇದು ಮುಗಿಲೆದ್ದು ಬೀಳ್ಬೇಕು. ಬರೇ ಕರ್ನಾಟಕದಲ್ಲಾದ್ರೆ ಅಲ್ಲ, ನಾವೆಲ್ಲ ಮೊದಲು ತಿಳ್ಕೊಂಡಿದ್ವಿ ಕರ್ನಾಟಕ is safer zone ಅಂತ ಇನ್ ಆಲ್ ರೆಸ್ಪೆಕ್ಟ್. ಬಟ್ ಇವತ್ತು ನಮ್ಗೆ ತಲೆ ತಗ್ಗಿಸುವಂತಾಗಿದೆ ಇಂಥ ಅಯೋಗ್ಯ ಏನು ಹ್ಯಾಬಿಚುಯಲ್ ರೇಪಿಸ್ಟ್ ರಾಸ್ಕಲ್ಸ್ ಇಂದ. ಏನಂದ್ರೆ ಕರ್ನಾಟಕ ಅಂದ್ರೆ ಓ ಅದು that rapist place ಅಂತ ಹೇಳ್ತಾರೆ. ಆ ಹೆಸರು ಹೋಗ್ಬೇಕು. ಆ ಹೆಸರು ಹೋಗ್ಬೇಕು ಅಂದ್ರೆ ಈ ಏನು ಮಾಡಿದಾರೆ ಅಯೋಗ್ಯ ರಾಸ್ಕಲ್ಸ್ ಅವರು ಬಂಧನ ಆಗ್ಬೇಕು. ಆ ಬಂಧನ ಆಗಿ ಅವ್ರಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗೋವರೆಗೂ ಹೋರಾಟ ಆಗ್ಬೇಕು.
ಹೋರಾಟ ಮುಂದುವರಿಬೇಕು.
ಇಲ್ಲಿ ಹೌದು ಹೌದು, ಅವರು ಯಾರು ಆರೋಪಿಗಳಿದ್ದಾರೆ, ಆರೋಪಿಗಳು ಅಪರಾಧಿ ಅಂತ ಡಿಕ್ಲೇರ್ ಆಗೋ ತನಕ ನಮ್ಮ ಹೋರಾಟ ನಡೀತಿರ್ಬೇಕು. ನಾನು ಹೇಳ್ತಾ ಇದ್ದೀನಿ, ಆರೋಪಿಗಳು ಅಪರಾಧಿ ಅಂತ ಪ್ರೂವ್ ಮಾಡೋದಿದೆ, ನಮ್ಮ ಹತ್ರ ಇದೆ ಅಲ್ಲ, ಎಲ್ಲ ಡಾಕ್ಯುಮೆಂಟ್ಸ್ ಇದೆ. ಅಪರಾಧಿಗಳು ಅಂತ ಡಾಕ್ಯುಮೆಂಟ್ಸ್ ಇದ್ದಾಗ ನಾವ್ ಯಾರಿಗೂ ಹೆದರೋ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಸಾಕ್ಷಿ ಇಟ್ಕೊಂಡು ನಾವ್ಯಾಕೆ ಹೆದರ್ಬೇಕು? ಆರೋಪಿಗಳು ಯಾರಿದ್ದಾರೆ ಇದು ಹೋಗ್ಲಿ, ಅಪರಾಧಿ ಸ್ಥಾನದಲ್ಲಿ ನಿಂತ್ಕೊಳ್ಳಿ, ಅವ್ರಿಗೆ ಶಿಕ್ಷೆ ಆಗ್ಲಿ. ತದನಂತರದಲ್ಲಿ ನಮ್ಗೆ ಅವತ್ತೇನ್ ಅವ್ರಿಗೆ ಶಿಕ್ಷೆ ಒಳಗಾಗ್ತಾರಲ್ಲ ಅವತ್ತು ನಮ್ಗೆ ಜಯ ಸಿಗತ್ತೆ. ಅಲ್ಲಿವರೆಗೂ ನಮ್ದು ಹೋರಾಟ ಇರ್ಬೇಕು. ಈ ಅಕ್ವಿಡ್ ಏನು SIT ಆದ ತಕ್ಷಣ ನಾವು ಇದಲ್ಲ, SIT ಆದ್ಮೇಲೂ ನಮ್ ಹೋರಾಟ ಇರ್ಬೇಕು. ಎಲ್ಲರೂ ಯಾರು ಆರೋಪಿಗಳು ಅಪರಾಧಿ ಅಂತ ಆಗಿ ಜೈಲ್ಗೆ ಹೋಗ್ತಾರೆ, ಅವಾಗ ನಮಗೆ ನ್ಯಾಯ ಸಿಕ್ಕಂಗೆ. ಕಮಿಟಿ ಆದ ತಕ್ಷಣ ನಮ್ಗೆ ಒಂದು ಸ್ಟೆಪ್ ಅಷ್ಟೇ, ಒಂದು ಮೆಟ್ಲ ಹತ್ತಿದ್ವಿ ಅಂತ. ಆ ಮೆಟ್ಲಕ್ಕೆ ನಾವು ಹತ್ತೋದಕ್ಕೆ ನಾವು ಇವತ್ತು ಇದು ಏನು ನಾಳೆ ಧರ್ಮಸ್ಥಳದಲ್ಲಿ ಏಪ್ರಿಲ್ 6ನೇ ತಾರೀಕು ನಾವ್ ಏನ್ ಹೋಗ್ತಾ ಇದೀವಿ, ಅದು ಒಂದು ನಮ್ದು ಹೋರಾಟದ ಒಂದು ಸ್ಟೆಪ್ ಅಷ್ಟೇ. ಈಗ ನೀವೊಂದು ತಿಳ್ಕೊಳ್ಳಿ, ಯಾವ್ದೋ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗ್ತೀವಿ, ಪುಣ್ಯಕ್ಷೇತ್ರಕ್ಕೆ ಹೋಗಿ ಒಳ್ಳೆ ಕೆಲಸ ಆಗ್ಲಿ ಅಂತ ಬೇಡ್ಕೊಂಡ್ ಬರ್ತೀವಿ ಪುಣ್ಯಕ್ಷೇತ್ರ. I am repeating this word very carefully, one should understand. ಪ್ರತಿಯೊಬ್ರು ಅರ್ಥ ಮಾಡ್ಕೋಬೇಕು. ಪುಣ್ಯಕ್ಷೇತ್ರಕ್ಕೆ ಯಾಕೆ ಹೋಗ್ತೀವಿ? ಒಳ್ಳೇದಾಗ್ಲಿ ಅಂತ. ಹಾಗೆ ನಾವು ಒಳ್ಳೇದಾಗ್ಲಿ ಅಂತ ಹೇಳಿ ಈ ಒಂದು ಹೋರಾಟಕ್ಕೆ ನಮ್ಮ ಮಗುಗೆ ನ್ಯಾಯ ಸಿಗ್ಲಿ, ನಮ್ಮ ಒಂದು ಸಮಾಜದ ಹಿತದೃಷ್ಟಿಲಿ ಯಾವುದೇ ಒಂದು ಹೆಣ್ಣಿಗೆ ಮುಂದಿನ ದಿನಗಳಲ್ಲಿ ಮುಂದಿನ ಯುವ ಪೀಳಿಗೆಗೆ ನಾವ್ ಏನ್ರಿ ಸಮಾಜಕ್ಕೆ ಮೆಸೇಜ್ ಕೊಡ್ತೀವಿ, ಮೆಸೇಜ್ ಏನ್ ಹೋಗುತ್ತೆ? ಇಷ್ಟೆಲ್ಲ ದೊಡ್ಡವರಿದ್ದು ಒಂದು ಹೆಣ್ಣು ಮಗುಗೆ ಅನ್ಯಾಯ ಆದ್ರೆ ಒಂದು ಧ್ವನಿ ಎತ್ತದೇ ಇರುವಂತ ಒಂದು ರಾಜ್ಯ ಅಂತ ಆಗತ್ತೆ, ಒಂದು ಧ್ವನಿ ನ್ಯಾಯ ಕೊಡ್ತೇ ಇರುವಂತ ಒಂದು ರಾಜ್ಯ ಅಂತ ಅನ್ಸ್ಕೊಳುತ್ತೆ, ಅಂತ ರಾಜ್ಯದ ಜನತೆ ಅಂತ ಆಗತ್ತೆ, ಅಂತ ಸಮಾಜ ಅಂತ ಆಗತ್ತೆ. ಆ ಸಮಾಜಕ್ಕೆ ಕಳಂಕ ಬರೋದ್ ಬೇಡ. ಪ್ರತಿಯೊಬ್ರು ತಮ್ಮ ಮನೆಯಿಂದ ತಾವೇ ಇಲ್ಲಿ. ಮತ್ತೆ ಇನ್ನೊಂದು ತಿಳ್ಕೊಳ್ಳಿ, ಇಲ್ಲಿ ಯಾರು ಮಹೇಶ್ ಅಣ್ಣ ಯಾರಿಗೂ ಅರ್ಶಿನ ಕುಂಕುಮ ಕಟ್ ಕರೀತಿಲ್ಲ, ಎಲ್ಲರೂ ತಮ್ಮ ಸ್ವ ಇಚ್ಛೆಯಿಂದ ಬರ್ತಾ ಇದ್ದಾರೆ. ಸ್ವ ಇಚ್ಛೆಯಿಂದ ಭಾಗವಹಿಸಿ, ನಾನು ಬರ್ತಾ ಇದ್ದೀನಿ, ನೀವೆಲ್ಲರೂ ಬನ್ನಿ. ಮತ್ತೆ ಅದರಲ್ಲಿ ಉತ್ತರ ಕರ್ನಾಟಕದ ಜನ ಮತ್ತೆ ಬೆಂಗಳೂರು ಜನ, ಮೊನ್ನೆ ಇನ್ನೊಂದು ಹೇಳ್ತೇನೆ ಸಂತೋಷ್ ಸರ್, ಯಾರಿಗೂ ಬೆಂಗಳೂರಿನಲ್ಲಿ ಹುಡುಗರು ಮಾತಾಡಿದ್ರು, ನಾನ್ ಕೇಳ್ದೆ ಹೀಗೆ ಇದೆ ಅಂತ. ಅವ್ರು ನನ್ನನ್ ಕೇಳ್ದಾಗ ನಾನು ಅವ್ರಿಗೊಂದ್ ಮಾತ್ ಕೇಳ್ದೆ, ನೋಡಿ ಅಪ್ಪ, ಇದು ರಾಜಕೀಯ ವ್ಯಕ್ತಿಗಳ ತರ ಬಂದ್ರೆ ನಿಮ್ಗೆ ಏನದು ಬಸ್ ಚಾರ್ಜು, ಊಟ ತಿಂಡಿ ಇಂತ ಕೊಡೋ ವ್ಯವಸ್ಥೆ ನಮ್ಮ ಹತ್ರ ಇಲ್ಲ ಅಂತ ಒಂದ್ ಹಿಂಗೆ ಕ್ಯಾಶುಯಲ್ ಆಗಿ ಹೇಳ್ದೆ. ಯಾಕಂದ್ರೆ ಮಾತಾಡ್ಬೇಕಲ್ವಾ,
ಹೌದು,
ಸರ್ವಸಾಮಾನ್ಯ ಹಾಗೆ ಮಾತಾಡ್ದೆ. ಆ ಒಂದು ಕಾಲೇಜ್ ಹುಡುಗ ನನ್ಗೆ ಏನ್ ಹೇಳ್ದ ಗೊತ್ತಾ, ಒಂದೇ ಒಂದ್ ಮಾತ್ ಹೇಳ್ದ, ರೀ ನೀವೇನ್ರಿ ಮಾತಾಡ್ತಿದ್ದೀರಾ, ಒಂದು ಹೆಣ್ಮಗಿಗೆ ರೇಪ್ ಆಗಿರೋ ವಿಷಯದಲ್ಲಿ ಯಾವನಾರ ದುಡ್ಡು ತಿಂತಾನ, ನಾಚಿಕೆ ಮಾನ ಮರ್ಯಾದೆ ಇದೆಯಾ ಅಂತ ನನಗೆ ಆ ಹುಡುಗ ಕೇಳ್ತಾನಂದ್ರೆ, ಅವ್ ಯಾರು ದುಡ್ಡು ತಿಂದಿದ್ದಾರೆ ಇದು ಅವ್ರಿಗೆ ಹತ್ತಬೇಕು ಅಂತ ಹೇಳ್ತೀನಿ. ಅಂದ್ರೆ ಯೂತ್ಸಿಗಿರೋಷ್ಟು ಕನ್ಸನ್ನು ದುಡ್ಡು ತಿಂದಂತ ಯಾರು ದುಡ್ಡು ತಿಂದಿದ್ದಾರೆ ಅವ್ರಿಗೆ ನಾನು ಹೇಳ್ತೇನೆ, ಅವ್ರಿಗೆ ಒಂದು ಜವಾಬ್ದಾರಿ ಇಲ್ಲ. ಅವರೆಲ್ಲರೂ ಅವ್ರ ಪಾಲಿಗೆ ಅವ್ರು ದೊಡ್ಡವರೇ, ತಿಂದವರೆಲ್ಲ ತುಂಬಾ ದೊಡ್ಡವರು ಅಂತ ತಿಳ್ಕೊಂಡಿದ್ದಾರೆ. ಅದು ಅಯೋಗ್ಯತನ, ಅದು ಏನು ಹೇಳ್ತಾರಲ್ಲ, ಅದು ಹೇಸಿಗೆ ಮೇಲೆ ಬಿದ್ರೆ ಯಾರು ಮುಟ್ಟಲ್ಲ, ಹೇಸಿಗೆ ಅಂತ ಹೇಳ್ತೀವಿ. ಆ ಹೇಸಿಗೆ ಮೇಲೆ ಇರೋದು ತಗೊಳ್ತಾರೆ ಅಂದ್ರೆ ಯೋಚನೆ ಮಾಡಿ, ಅದು ಇಂಥ ಕೇಸಲ್ಲಿ ಅದು ಮಾನವೀಯತೆಯನ್ನೇ ಅವ್ರು ಮರ್ತು ಬಿಟ್ಟಿದ್ದಾರೆ ತಿಂದವರೆಲ್ಲ. ಈಗ ಅವ್ರಿಗೆ ಒಂದು ಪಾಠ ಕಲ್ಸಕ್ಕೆ ಇದೊಂದು ಸುವರ್ಣ ಅವಕಾಶ. ನೀವೆಲ್ಲ ಬನ್ನಿ, ನೀವೆಲ್ಲ ಸಹಕಾರ ಕೊಡಿ. ಯೂತ್ಸ್ಗಿರೋಷ್ಟು ಕನ್ಸನ್ನು ನಮ್ಮ ಒಂದು ಸಮಾಜದ ದೊಡ್ಡವ್ರಿಗೆ ಇರ್ಬೇಕಾಗಿತ್ತು, ಇದೆ, ಇದಾರೆ. ಎಲ್ಲರೂ ಬನ್ನಿ, ಯೂತ್ಸ್ ಬನ್ನಿ, ಹೋರಾಟಗಾರರು ಬನ್ನಿ, ಮತ್ತೆ ಪ್ರತಿಯೊಂದು ಮನೆಯಿಂದ ಹೆಣ್ಮಕ್ಳು ಬನ್ನಿ. ಮನೆಯಿಂದ ಒಬ್ಬೊಬ್ರು ಬಂದ್ರೆ ಸಾಕಷ್ಟು ಇದಾಗುತ್ತೆ. ಬರೇ ನಮ್ಮ ರಾಜ್ಯ ಸರ್ಕಾರ ಅಲ್ಲ, ಕೇಂದ್ರ ಸರ್ಕಾರ ಅಪ್ಡೇಟ್ ತಗೊಳ್ತಾರೆ, ಪ್ರತಿಯೊಂದು ಸ್ಟೇಟ್ ಅಪ್ಡೇಟ್ ತಗೊಳ್ತಾರೆ. ಯಾಕೆ ಇವರಿಗೆ ಸೌಜನ್ಯದ್ದು ಗೊತ್ತಿಲ್ವಾ ಕೇಂದ್ರ ಸರ್ಕಾರಕ್ಕೆ? ಗೃಹ ಮಂತ್ರಿ ಏನ್ ಮಾಡ್ತಿದ್ದಾರೆ? ಎಲ್ಲ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗುತ್ತೆ ಅಂದ್ರೆ has to take initiative action. ಯಾಕೆ ತಗೊಳ್ತಾ ಇಲ್ಲ ಅಮಿತ್ ಶಾ ಅವರು?
ಅದೇ
ನೇರ ಹೊಣೆ ಕೇಂದ್ರ ಸರ್ಕಾರನು ಇದಕ್ಕೆ ಭಾಗಿಯಾಗಿದ್ದಾರೆ. Because ನನಗೆ ಬೇಕಾದವ್ರು ಇದ್ದಾರೆ ಅಂತ ನಾನು ಸುಮ್ನೆ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೋದಲ್ಲ.
ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದಂಥ ರಮಾ ನಾಗರಾಜ್ ಅವರು, SIT ತಂಡ ರಚನೆ ಆಗಬೇಕು, ಇಲ್ಲಿ ಏನು ಅಸಹಜ ಸಾವುಗಳು ಸಂಭವಿಸಿದೆ, ಎಲ್ಲ ಸಾವಿಗೂ ನ್ಯಾಯ ಸಿಗಬೇಕು, ತಪ್ಪಿತಸ್ಥ ಅಧಿಕಾರಿಗಳಿಗೆ ಶಿಕ್ಷೆ ಆಗಬೇಕು. ವೇದವಲ್ಲಿ padmalatha ಪ್ರಕರಣ ಆಗ್ಬೋದು, ವೇದವಲ್ಲಿ ಪ್ರಕರಣ ಆಗಿರ್ಬೋದು, Yamuna Narayana ಪ್ರಕರಣ ಆಗಿರ್ಬೋದು, ಎಲ್ಲ ಅಸಹಜ ಸಾವುಗಳು ಎಷ್ಟೊಂದು ಸಂಭವಿಸಿದೆ, ಎಲ್ಲ ಸಾವುಗಳಿಗೂ ನ್ಯಾಯ ಸಿಗಬೇಕು ಅನ್ನೋ ಉದ್ದೇಶದಿಂದ ರಾಜ್ಯದ ಮೂಲೆ ಮೂಲೆಯಿಂದ ಈ ಪ್ರತಿಭಟನೆಗೆ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಎಲ್ಲರೂ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಸೌಜನ್ಯಳಿಗೆ ನ್ಯಾಯ ದೊರಕಿಸಿಕೊಡಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.